Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಲೈಫಲ್ಲಿ ನೀವು ಯಾರಿಗೋಸ್ಕರ ವೇಟ್ ಮಾಡ್ತಿದ್ದೀರಾ, ಆ ಪರ್ಸನ್ಗೋಸ್ಕರ ಇನ್ನೂ ವೇಟ್ ಮಾಡಬೇಕಾ ಅಥವಾ Move on ಆಗ್ಬೇಕಾ ಅಂತ ಚೆಕ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ personal readings ಯಾರಿಗಾದ್ರೂ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ ಗೈಸ್. ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಯಾರಿದ್ದಾರೆ, ಅವ್ರ ಲೈಫಲ್ಲಿ ಅವರು ಯಾರಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಅವ್ರು ಇನ್ನೂ ವೆಯ್ಟ್ ಮಾಡ್ಬೇಕಾ ಅಥವಾ Move on ಆಗ್ಬೇಕಾ ಅವ್ರ ಲೈಫಲ್ಲಿ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್ ಗೈಸ್, ಇಲ್ಲಿ ನೀವು ತುಂಬಾ ಜನ ನಿಮ್ ಲೈಫಲ್ಲಿ ಯಾರು ಬಿಟ್ಟು ಹೋಗಿದಾರಲ್ಲ ಆ ಪರ್ಸನ್ಗೋಸ್ಕರ ತುಂಬಾ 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 ಪ್ರೇಯರ್ ಮಾಡ್ತಿದ್ದೀರಾ. ಅಂಡ್ ಕೆಲವರು ಸ್ಪಿರಿಚುವಲ್ ವೇನಲ್ಲೇ ಇಳ್ದಿದ್ದೀರಾ ಇಲ್ಲಿ. ಅಂಡ್ ಇಲ್ಲಿ ನಿಮ್ಗೆ ಗೈಡೆನ್ಸ್ ಸಹ ಸಿಗ್ತಿದೆ ಈವನ್ ಏಂಜಲ್ಸ್ ಕಡೆಯಿಂದ, because ನೀವು ಪ್ರೇಯರ್ ಮಾಡ್ತಿದ್ದೀರಾ ಆ ಪರ್ಸನ್ ಬೇಕು ನಿಮ್ ಲೈಫ್ಗೆ ಅಂತ. ಬಟ್ ಅವ್ರ ಸಿಚುವೇಶನ್ ಈಗ ಹೇಗಿದೆ ಅಂತಂದ್ರೆ ಆ ಪರ್ಸನ್ ಅವ್ರ ಫೀಲಿಂಗ್ಸ್ನ ಸರ್ಪ್ರೈಸ್ ಮಾಡ್ಕೊಳ್ತಿದ್ದಾರೆ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಹೇಳ್ಕೊಳಕ್ಕಾಗ್ತಿಲ್ಲ. ಅಂಡ್ ಈವನ್ ಅವರು ಬೇರೆಯವರಿಂದ ಕಂಟ್ರೋಲಲ್ಲಿ ಸಹ ಇದ್ದಾರೆ ಆ ಪರ್ಸನ್. ಅಂಡ್ ನೀವು ಏನಾದ್ರೂ ಅವರು ಬರ್ತಾರಾ ಏನು ಅಂತ ನೀವು ವೆಯ್ಟ್ ಮಾಡ್ತಾನೆ ಇದ್ದೀರಾ. ನಿಮಗೆ Move on ಆಗಕ್ಕೆ ಇನ್ನೂ ಮನ್ಸು ಬಂದಿಲ್ಲ. ಇದನ್ನ ಹೇಗಾದ್ರೂ ಮಾಡಿ ಸಕ್ಸಸ್ ಮಾಡ್ಬೇಕು ಈ ರಿಲೇಶನ್ಶಿಪ್ನ, ಅಂಡ್ ರಿಯೂನಿಯನ್ ಆಗ್ಬೇಕು ಇದು ಅಂತ ನೀವು ವೆಯ್ಟ್ ಮಾಡ್ತಾನೆ ಇದ್ದೀರಾ. ಬಟ್ ಆ ಪರ್ಸನ್ ಕಂಟ್ರೋಲ್ ಎನರ್ಜಿನಲ್ಲಿ ಇದ್ದಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಅವ್ರ ಕಡೆ ಯಾರ್ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅಂಡ್ ನಿಮ್ ಕಡೆಗೆ ಬರಕ್ಕೆ ಬಿಡದಿಲ್ದಿರ ಕಂಟ್ರೋಲ್ ಮಾಡ್ತಿದ್ದಾರೆ. ನೀವು ನಿಮ್ ಫೀಲಿಂಗ್ಸ್ನ ಅವ್ರು ಬಂದ್ರೆ ಎಕ್ಸ್ಪ್ರೆಸ್ ಮಾಡ್ಬೋದು ಅಂತ ನೀವು ತುಂಬಾ ವೆಯ್ಟ್ ಮಾಡ್ತಾನೆ ಇದ್ದೀರಾ. ಅಂಡ್ ನಿಮಗೆ ತುಂಬಾ ಇಂಟ್ರೆಸ್ಟ್ ಇದೆ ಇಲ್ಲಿ ಸಕ್ಸಸ್ ಮಾಡ್ಬೇಕು. ಇನ್ನು ಕೆಲವರು ಆಲ್ರೆಡಿ ಬಿಟ್ಟು Move on ಆಗಿದ್ದೀರಾ, ಜೊತೆಗೆ ನಿಮ್ ಲೈಫ್ನ ನೀವು ಸಕ್ಸಸ್ ಮಾಡ್ಕೊಳ್ತಿದ್ದೀರಾ. ತುಂಬಾ ಜನಕ್ಕೆ ಇಲ್ಲಿ ಬಿಟ್ಟು Move on ಆದ್ಮೇಲೆನೆ ಅವ್ರ ಲೈಫಲ್ಲಿ ಸಕ್ಸಸ್ ಅನ್ನೋದು ಬಂದಿರೋದು. ಅಂಡ್ ಇನ್ನು ಕೆಲವರು ಇನ್ನೂ ವೆಯ್ಟ್ ಮಾಡ್ತಿದ್ದೀರಾ ಒಂದು ಹೋಪ್ಸ್ ಇಟ್ಕೊಂಡು.
ಹ್ಮ್ ಅಂಡ್ ನೀವು ಪ್ರೇಯರ್ ಸಹ ಮಾಡ್ತಿದ್ದೀರಾ, ರೀಯೂನಿಯನ್ ಆಗ್ಬೇಕು ಆದಷ್ಟು ಬೇಗ ಅಂತ. ಆ ರೀಯೂನಿಯನ್ ಆಯ್ತು ಅಂತಂದ್ರೆ ಒಂದು ಸೆಲೆಬ್ರೇಷನ್ ಅನ್ನೋದು ಮಾಡ್ಬೋದು. ತುಂಬಾ ಜನ ಇಲ್ಲಿ ಸಕ್ಸಸ್ ಮಾಡ್ಬೇಕು ಈ ರಿಲೇಶನ್ಶಿಪ್ನ ಅಂತಾನೆ ನೀವು ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಆ ಪರ್ಸನ್ ನೋಡಿದ್ರೆ ಕಂಟ್ರೋಲ್ ಕಂಟ್ರೋಲಿಂಗ್ ಅಲ್ಲಿ ಇದ್ದಾರೆ, ಬೇರೆಯವ್ರ ಕೈ ಕೆಳಗೆ ಕಂಟ್ರೋಲ್ ಆಗ್ತಿದ್ದಾರೆ ಅವರು, ಬೇರೆಯವರು ಅವ್ರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಇಲ್ಲಿ. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ನನಗೆ ಕ್ಲಾರಿಫೈ ಮಾಡ್ಕೊಡಿ ಈ ಕಾರ್ಡ್ಸ್ನ. ನನ್ನ ವ್ಯೂವರ್ಸ್ ಇನ್ನೂ ವೆಯ್ಟ್ ಮಾಡ್ಬೇಕಾ ಅಥವಾ Move on ಆಗ್ಬೇಕಾ? ಸಿ, ಇಲ್ಲಿ ಕೆಲವರಿಗೆ ವೆಯ್ಟ್ ಮಾಡಿ ಮಾಡಿ ಏನು ಬೇಡ ಅನ್ನೋ ರೀತಿಲಿ ಬೇಸರ ಬಂದಿದೆ. ಸಿ, ನಿಮಗೆ ಅವರು ಜೆನ್ಯೂನ್ ಅಂತ ಅನ್ಸಿದೆ ಅಂಡ್ ಅವರಿಗೂ ನೀವು ಜೆನ್ಯೂನ್ ಇದ್ದೀರಾ, ಬಟ್ ಅವ್ರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ, ಅವರು ನಿಮ್ಮ ಹತ್ರ ಬರಕ್ಕಾಗ್ತಿಲ್ಲ. ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ತುಂಬಾ ಜನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ. ಆರ್ ಎಲ್ಸ್ ಲೆಸ್ ಕಾಂಟ್ಯಾಕ್ಟ್ ಅನ್ನೋದು ಇದ್ರೂನು ಇಲ್ಲಿ ಆ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ, ನೀವು ವೆಯ್ಟ್ ಮಾಡ್ತಿದ್ದೀರಾ. ನಿಮ್ಗೆ ಏನ್ ಅನ್ಸ್ತಿದೆ ಅಂತಂದ್ರೆ ಅವರಿಗೆ ನಾನು ಬರ್ಡನ್ ಮಾಡಬಾರ್ದು, ಬರ್ಡನ್ ಕೊಡಬಾರ್ದು, ಅವ್ರ ಇಷ್ಟ, ಅವ್ ಅವ್ರು ಯಾವಾಗ ಮಾಡ್ತಾರೆ ನಾನು ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ ಅಂತ ಕೆಲವರು. ಅಥವಾ ಆ ಪರ್ಸನ್ ಎಲ್ಲೋ ಟ್ರಾವೆಲ್ ಸಹ ಮಾಡಿರ್ಬೋದು, ಹೋಗಿರ್ಬೋದು ಆ ಪರ್ಸನ್. ನಿಮಗಿಲ್ಲಿ ಏನು ಅಂತಂದ್ರೆ ಅವ್ರ ಕಡೆಯಿಂದ ಒಂದು ಕಾನ್ವರ್ಸೇಷನ್ ಅನ್ನೋದೇನಾದ್ರೂ ಆಯ್ತು ಅಂದ್ರೆ ಕ್ಲಿಯರ್ ಆಗಿ ಹೇಳ್ಬೋದು ಅಂತ. ಬಟ್ ಆ ಪರ್ಸನ್ ಇಲ್ಲಿ ಓಪನ್ ಅಪ್ ಆಗ್ತಿಲ್ಲ. ನೀವು ಸ್ಟಿಲ್ ನಿಮ್ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋದಿಕ್ಕೆ ವೇಟ್ ಮಾಡ್ತಿದ್ದೀರಾ. ಅಂಡ್ ನೀವು ಹೊಸದಾಗಿ ಸಹ ಟ್ರೈ ಮಾಡ್ಬೇಕು, ಈ ರೀತಿ ಟ್ರೈ ಮಾಡಿದ್ರೆ ಇದು ವರ್ಕ್ ಆಗುತ್ತಾ, ಬೇರೆ ರೀತಿ ಟ್ರೈ ಮಾಡಿದ್ರೆ ವರ್ಕ್ ಆಗುತ್ತಾ ಅನ್ನೋ ರೀತಿಲೆಲ್ಲ ನೀವು ಯೋಚನೆ ಮಾಡ್ತಿದ್ದೀರಾ. ಅಂಡ್ ಕೆಲವರಿಗೆ ಇಲ್ಲಿ ಲೆಸ್ ಕಾಂಟ್ಯಾಕ್ಟ್ ಯಾರು ಯಾರಿದ್ದೀರಲ್ಲ ನಿಮ್ಗೆ ಅರ್ಥ ಆಗಿದೆ, because ಆ ಪರ್ಸನ್ನ ಯಾರೋ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ನಿಮಗ್ ಗೊತ್ತಿದೆ. ಸೊ ಓನ್ಲಿ ನೀವು ಸಹ ಇಲ್ಲಿ ಅರ್ಥ ಮಾಡ್ಕೊಂಡು ವೇಟ್ ಮಾಡ್ತಿದ್ದೀರಾ, because ಆ ಪರ್ಸನ್ ಸಹ ಜೆನ್ಯೂನ್ ಇದ್ದಾರೆ. ಯಾರಿರ್ಬೋದು ಅವ್ರನ್ನ ಕಂಟ್ರೋಲ್ ಮಾಡ್ತಿರೋದು, ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರಾದ್ರೂ ಇರ್ಬೋದು, ಅಥವಾ ಅನದರ್ ಥರ್ಡ್ ಪಾರ್ಟಿ, ಅಥವಾ ಅವ್ರ ಫ್ರೆಂಡ್ಸ್ ಯಾರಾದ್ರೂ ಇವರು ಇವ್ರ ಲೈಫಲ್ಲಿ ಆಗೋದನ್ನೆಲ್ಲ ಇವ್ರು ಒಬ್ರ ಹತ್ರ ಶೇರ್ ಮಾಡ್ಕೊಳ್ತಾರೆ ಅನ್ಸುತ್ತೆ. ಅವರು ಇವ್ರನ್ನ ಕಂಟ್ರೋಲ್ ಮಾಡ್ತಿರ್ಬೋದು, ಬೇಡ ಈಗ ಸದ್ಯಕ್ಕೆ ಹೋಗ್ಬೇಡಿ, ಈ ತರ ಅವ್ರ ನಿಮ್ ಲೈಫ್ನ ನೀವು ನೋಡ್ಕೊಳ್ಳಿ ಅನ್ನೋ ರೀತಿ ಏನಾದ್ರೂ ಇವ್ರನ್ನ ಹೇಳಿ ಇವ್ರು ಕಂಟ್ರೋಲ್ ಆಗ್ತಿರ್ಬೋದು, ಇನ್ಫ್ಲೂಯೆನ್ಸ್ ಆಗೋ ರೀತಿ. ಅವ್ರು ಹೇಳ್ತಿರೋದು ಕರೆಕ್ಟ್ ಇದೆ ಅಂತ. ಇವನ್ ಇಲ್ಲಿ ನಿಮಗೇನು ಅಂತಂದ್ರೆ, ಇವ್ರು ಆದಷ್ಟು ಬೇಗ ನನ್ನ ಕಡೆ ಬಂದ್ರೆ, ಇವ್ರು ನನ್ನ ಹತ್ರ ಒಂದು ಕಾನ್ವರ್ಸೇಷನ್ ಅಥವಾ ಕಾಂಟ್ಯಾಕ್ಟ್ ಏನಾದ್ರು ಮಾಡಿದ್ರೆ ಇದ್ರ ಬಗ್ಗೆ ಮಾತಾಡ್ಬೇಕು ಅಂತ ಸಹ ತುಂಬಾ ಜನ ವೇಟ್ ಮಾಡ್ತಿದ್ದೀರಾ. ಇದ್ರ ಬಗ್ಗೆ ಮಾತಾಡ್ಬೇಕು ಅನ್ನೋರಿಗೆ ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ದೀರಾ ನೀವು. ನಿಮಗೆ ಕಾಂಟ್ಯಾಕ್ಟ್ ಮಾಡಿ ತೊಂದರೆ ಕೊಡಕ್ ನಿಮಗೆ ಇಷ್ಟ ಇಲ್ಲ. ಅವ್ರಿಗೆ ಇಷ್ಟ ಇದ್ರೆ ಅವ್ರು ಬರ್ಲಿ, ಅವ್ರು ಬಂದಾಗ ನಾನು ಮಾತಾಡ್ತೀನಿ ಅನ್ನೋ ರೀತಿ ಕೆಲವರು ವೇಟ್ ಮಾಡ್ತಿದ್ದೀರಾ ಗ್ರೋತ್ ಮಾಡೋದಕ್ಕೋಸ್ಕರ. ಓಕೆನಾ? ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಕಾರ್ಡ್ಸ್. ಆ ಪರ್ಸನ್ ಆ ಪರ್ಸನ್ ಕೂಡ ಬ್ಯಾಲೆನ್ಸ್ ಇಲ್ಲ, ಅವ್ರ ಲೈಫಲ್ಲಿ ಬ್ಯಾಲೆನ್ಸ್ ಇಲ್ಲ, ಬ್ಯಾಲೆನ್ಸ್ ಮಾಡ್ಕೊಳಕ್ ಆಗ್ತಿಲ್ಲ. ಸಿ, ನೀವು ನೋಡಿದ್ರೆ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿದ್ದೀರಾ ಆ ಪರ್ಸನ್ನ, ಅಂಡ್ ನಿಮ್ಮನ್ನ ನೀವು ಬೈಕೊಳ್ತಿದ್ದೀರಾ, ನನ್ನ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ಯಾ, ಇವ್ರು ಇಷ್ಟು ಇದು ಸಡನ್ ಆಗಿ ಒಂದು ಕಾನ್ವರ್ಸೇಷನ್ ಅನ್ನೋದು ಸ್ಟಾಪ್ ಆಗಿದೆ ಅಂಡ್ ಸಡನ್ ಆಗಿ ಬ್ಯುಸಿ ಅನ್ನೋ ರೀತಿ ಸಹ ತೋರ್ಸ್ಕೊಂಡಿದ್ದಾರೆ ಕೆಲವರಿಗೆ, ಅಂಡ್ ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಸಹ ಆಗಿದೆ ಇಲ್ಲಿ. ಅಂಡ್ ನಿಮ್ ಲೈಫಲ್ಲಿ ನ್ಯೂ ಬಿಗಿನಿಂಗ್ ಅಂತ ಬರ್ತಿದೆ. ಯಾರೆಲ್ಲ ಈ ಪರ್ಸನ್ಗೆ ಇನ್ನೂ ವೇಟ್ ಮಾಡ್ತೀರಾ, ನಿಮ್ ಲೈಫ್ ಕಡೆ ನೀವು Move on ಆಗಿದ್ದೀರಾ ಅಂಥವ್ರಿಗೆ ಅಂಥವ್ರಿಗೆ ನೀವೇ ನಿಮ್ ಲೈಫಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದು ಮಾಡ್ಕೊಂಡಿದ್ದೀರಾ. ಏನೋ ಒಂದು ಕ್ರಿಯೇಟಿವಿಟಿ, ನ್ಯೂ ಪ್ಯಾಷನ್ ಅನ್ನೋದು ತೋರ್ಸ್ಕೊಳ್ಳೋದು ಈ ರೀತಿ ನಡೀತಿದೆ. ಅಂಡ್ ಆ ವ್ಯಕ್ತಿಗೆ ಮೇ ಬಿ ಇಲ್ಲಿ ಅವ್ರ ಲೈಫಲ್ಲಿ ಬ್ಯಾಲೆನ್ಸ್ ಇಲ್ಲ, ಅವ್ರಿಗೆ ಬ್ಯಾಲೆನ್ಸ್ ಮಾಡ್ಕೊಳಕ್ ಆಗ್ತಿಲ್ಲ, ತುಂಬಾ ಆಬ್ಸ್ಟಿಕಲ್ಸ್ನ ಫೇಸ್ ಮಾಡ್ತಿದ್ದಾರೆ. ಅಂಡ್ ಜಗ್ಲಿಂಗ್ ಒಂದು ಟೂ ಸಿಚುವೇಶನ್ಸ್ ಅಲ್ಲೋ ಅಥವಾ ವರ್ಕ್ ಅಲ್ಲಿ ಅಥವಾ ನಿಮ್ ಕಡೆನೇ ಬರಕ್ ಆಗ್ದಿಲ್ದಿರ ಅವರು ಜಗ್ಲಿಂಗ್ನ ಮಾಡ್ತಿರ್ಬೋದು. ಬಟ್ ಸ್ಟಿಲ್ ಆ ಪರ್ಸನ್ಗೂ ಫೀಲಿಂಗ್ಸ್ ಅನ್ನೋದಿದೆ. ಅಂಡ್ ಇಲ್ಲಿ ನಿಮ್ಗೆ ಏನ್ ಅನ್ಸಿದೆ ಅಂದ್ರೆ, ಅಗೇನ್ ಇಲ್ಲಿ ಪ್ರೀತಿ ವಿಚಾರ ಬಂದಾಗ ನೀವು ಸ್ವಲ್ಪ ಜನ ಕುಗ್ಗೋಗಿದ್ದೀರಾ ವೇಟ್ ಮಾಡಿ ಮಾಡಿ. ನಿಮಗೆ ಈ ಈ ರೀತಿ ಆದಾಗ ನಿಮ್ಗೆ ಏನ್ ಅನ್ಸಿದೆ ಅಂತಂದ್ರೆ, ನನ್ಗೆ ಯಾವ ಪ್ರೀತಿನೂ ಬೇಡ, ನಾನು ನೆಕ್ಸ್ಟ್ ನಾನು ಸಫರ್ ಮಾಡಕ್ ನಾನು ರೆಡಿ ಇಲ್ಲ, ಈ ಪ್ರೀತಿಲೆಲ್ಲ ಮತ್ತೆ ನಾನು ಪ್ರೀತಿಲೆಲ್ಲ ಬಿದ್ದು ಮತ್ತೆ ನನ್ಗೆ ಈ ರೀತಿ ಅನ್ಭೋಗ್ಸಕ್ಕೆ ರೆಡಿ ಇಲ್ಲ, ಹ್ಮ್ ಅಂಡ್ ಕೆಲವ್ರು ಇಲ್ಲಿ ಚಾಲೆಂಜಿಂಗ್ ನ ಫೇಸ್ ಮಾಡ್ತಿದ್ದೀರಾ. ಆ ಪರ್ಸನ್ಗೆ ವೇಟ್ ಮಾಡ್ತಿದ್ದೀರಲ್ಲ, ಅದೇ ನಿಮ್ಗೆ ಚಾಲೆಂಜಿಂಗ್ ಅಂತ ಅನ್ನಿಸ್ತಿದೆ. ಆಲ್ಮೋಸ್ಟ್ ತುಂಬಾ ಆಲ್ಮೋಸ್ಟ್ ಒನ್ ಇಯರ್ ಇಂದಾನು ನೀವು ವೇಟ್ ಮಾಡ್ತಿರ್ಬೋದು ಇಲ್ಲಿ. ಓಕೆನಾ? ಅಂಡ್ ಇಲ್ಲಿ ರಿಯೂನಿಯನ್ ಸಹ ಇದೆ, because ಇಲ್ಲಿ ಟೂ ಕಾರ್ಡ್ಸ್ ಬಂದಿದೆ ರಿಯೂನಿಯನ್. ರಿಯೂನಿಯನ್ ಆಗೋ ಚಾನ್ಸಸ್ ಕೂಡ ಇದೆ ಇಲ್ಲಿ. ಕೆಲವರಿಗೆ ರಿಯೂನಿಯನ್ ಆಗೋ ಚಾನ್ಸಸ್ ಇದೆ. ಈ ಲೆಸ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರಲ್ಲ, ಅವರಿಗೆ ಗೊತ್ತಾಗ್ತಿರುತ್ತೆ ಅಲ್ಲಿ ಆ ಪರ್ಸನ್ ಲೈಫಲ್ಲಿ ಏನ್ ನಡೀತಿದೆ ಏನು ಅಂತ. ಬಟ್ ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇರೋರಿಗೆ ಗೊತ್ತಾಗಲ್ಲ. ಯಾವಾಗ ಬೇಕಾದ್ರೂ ಆ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಗ ನಿಮ್ಗೆ ಕ್ಲಾರಿಫೈ ಕೊಡ್ತಾರೆ ಅನ್ಸುತ್ತೆ, ನೀವ್ ಯಾರೆಲ್ಲ ತುಂಬಾ ವೇಟ್ ಮಾಡ್ತಿದ್ದೀರಾ. ಅಂಡ್ ಈವನ್ ಇಲ್ಲಿ ಹೇಳ್ಬೇಕು ಅಂತಂದ್ರೆ ನೀವು ಇನ್ನೂ ವೇಟ್ ಮಾಡ್ಬೇಕು ಆ ಪರ್ಸನ್ಗೆ, because ಆ ಪರ್ಸನ್ ಜಗ್ಲಿಂಗ್ ಫೇಸ್ ಮಾಡ್ತಿದ್ದಾರೆ. ಅಂಡ್ ಅವ್ರ ಆಬ್ಸ್ಟಿಕಲ್ಸ್ನೆಲ್ಲ ಮುಗಿಸ್ಕೊಂಡು ನಿಮ್ಮ ಹತ್ರ ಬಂದು ನಿಮ್ಗೆ ಕ್ಲಾರಿಫೈ ಮಾಡೋಷ್ಟ್ರಲ್ಲಿ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ನೀವು ತುಂಬಾ ಪೇಷನ್ಸ್ ಇಂದ ವೇಟ್ ಮಾಡ್ಬೇಕಿಲ್ಲಿ. ಓಕೆ, ನೀವು ನಿಮ್ಗೆ ಅವರೇ ಬೇಕು ಅನ್ನೋ ರೀತಿ ಇದ್ರು ಇದೆ ಅಂತಂದ್ರೆ you can, ನೀವು ವೇಟ್ ಮಾಡ್ಬೋದು. ಇಲ್ಲ ಆಗೋದಿಲ್ಲ, ಇಲ್ಲಿ ನನ್ನ ಲೈಫು ನನ್ಗೆ ಇಂಪಾರ್ಟೆಂಟ್ ಇದೆ ಅನ್ನೋರಿಗೆ ನೀವು ಜಗ್ಲಿಂಗ್ ಆಗ್ಬೇಡಿ. You can move on, move on ಆಗ್ಬೋದು ನೀವು. ಓಕೆನಾ? ಇನ್ನು ಕ್ಲಾರಿಫೈ ಮಾಡೋಣ. Universe, please clarify the cards. ನಿಮಗಂತೂ ನೀವು ತುಂಬಾ ವೇಟ್ ಮಾಡ್ತಿದ್ದೀರಾ, ಆ ಪರ್ಸನ್ ಬರಲಿ, ರಿಯೂನಿಯನ್ ಆಗಲಿ, ಒಂದು ಖುಷಿ, ಹ್ಯಾಪಿ ಆಗಿರ್ಬೋದು ಅನ್ನೋದು ನಿಮಗೆ ವ್ಯೂವರ್ಸ್. ಸಿ, ಇನ್ ಕೆಲವ್ರು ಇಲ್ಲಿ ಅವ್ರ ಲೈಫಲ್ಲಿ ಅವರು Move on ಆಗ್ಬಿಟ್ಟಿದ್ದೀರಾ ನೀವು. ಕೆಲವರು ನಿಮ್ಮ ಲೈಫಲ್ಲಿ ನೀವೇ ನ್ಯೂ ಬಿಗಿನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಇಲ್ಲಿ. ಅಂಡ್ ನಿಮ್ಮ ಲೈಫಿಗೆ ಏನ್ ಬೇಕು ಅನ್ನೋದನ್ನ ನೀವು ಮ್ಯಾನಿಫೆಸ್ಟ್ ಸಹ ಮಾಡ್ತಿದ್ದೀರಾ. ಈವನ್ ಪ್ರೇಯರ್ ಸೇಮ್, ಅಲ್ಲಿ ಕೆಲವರು ಆ ಪರ್ಸನ್ಗೋಸ್ಕರ ಪ್ರೇಯರ್ ಮಾಡ್ತಿದ್ರೆ, ಇನ್ ಕೆಲವರು ನಿಮ್ ಲೈಫಿಗೆ ಏನ್ ಬೇಕೋ ಅದನ್ನ ನೀವು ಪ್ರೇಯರ್ ಮಾಡ್ತಿದ್ದೀರಾ. ಸಂಬಡಿ, ಸಮ್ ಪೀಪಲ್ಸ್ ಇಲ್ಲಿ ತುಂಬಾ ಜನ ಇಲ್ಲಿ ವೇಟ್ ಮಾಡ್ತಿಲ್ಲ. ನಿಮ್ ಲೈಫಿಗೆ ಏನ್ ಬೇಕು, ನೀವು ಆಲ್ಮೋಸ್ಟ್ ನೀವೇ ಎಂಡ್ ಮಾಡಿದೀರಾ ಈ ರಿಲೇಶನ್ಶಿಪ್ನ. ಆ ಪರ್ಸನ್ ನಿಮ್ಗೆ ಕಮ್ಯುನಿಕೇಶನ್ ಕೊಡ್ಲಿಲ್ಲ, ನಿಮ್ ಹತ್ರ ಕಮ್ಯುನಿಕೇಟ್ ಮಾಡ್ಲಿಲ್ಲ, ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ಅಂದಾಗ ಕೆಲವರಿಗೆ ಇದು ಸೆಲ್ಫ್ ಗ್ರೋತ್. ಅವರಿಗೆ ಇಲ್ಲ ಅಂತಂದ್ಮೇಲೆ ನಾನ್ ವೇಟ್ ಮಾಡಿ ಏನ್ ಬಂತು, ಅಂತ ಕೆಲವರು Move on ಆಗಿದ್ದೀರಾ. ಆಲ್ರೆಡಿ ನಿಮ್ ನೀವು Move on ಆಗಿದ್ದೀರಾ. ಅಂಡ್ ನಿಮ್ ಲೈಫಲ್ಲಿ ನಿಮ್ಗೆ ಅಂತ ಪಾರ್ಟ್ನರ್ ಸಹ ಸಿಕ್ಕಿದ್ದಾರೆ. ನಿಮ್ಗೆ ಯಾವ ರೀತಿ ಬೇಕು, ನೀವು ಈ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಪಾಠನೂ ಕಲ್ತಿದ್ದೀರಾ ಅಂಡ್ ಪೇಷನ್ಸ್ ಇಂದ ಇರೋದನ್ನ ಸಹ ನೀವು ಕಲ್ತಿದ್ದೀರಾ ಇಲ್ಲಿ, ಓಕೆನಾ? ಅಂಡ್ ಆಲ್ರೆಡಿ ನೀವು ಕೆಲವರು Move on ಆಗಿದ್ದೀರಾ. ನಿಮ್ ಲೈಫ್ಗೆ ಬೇಕಾಗಿರೋದನ್ನ ನೀವು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡಿದ್ದೀರಾ, ಪಡ್ಕೊಂಡಿದ್ದೀರಾ. ನಿಮ್ಗೆ ಯಾವ ರೀತಿ ಪರ್ಸನ್ ಬೇಕಿತ್ತು ನಿಮ್ ಲೈಫ್ಗೆ, ಅದೇ ರೀತಿಯಾದ ಪರ್ಸನ್ನ ನೀವು ಪಡ್ಕೊಂಡಿದ್ದೀರಾ ನಿಮ್ ಲೈಫಲ್ಲಿ. ಆಲ್ರೆಡಿ ಕೆಲವ್ರ ಲೈಫಲ್ಲಿ ಇದ್ದಾರೆ ಈಗ. Because ನೀವು ನಿಮ್ self self love journey and ನಿಮ್ ಸೆಲ್ಫ್ ಗ್ರೋತ್ ಅನ್ನೋದೆಲ್ಲ ಆ ಸಿಚುವೇಶನ್ ಬಂದಾಗ ನೀವು ತುಂಬಾ ಹಾರ್ಡ್ ವರ್ಕ್ ಮಾಡಿದೀರಾ. Because at A time ನೀವು ಆ ಪರ್ಸನ್ನ ಸಹ let go ಮಾಡ್ಬೇಕಾಗಿತ್ತು ಅಂಡ್ ನಿಮ್ ಲೈಫ್ನ ಸಹ ನೀವು ಗ್ರೋತ್ ಮಾಡ್ಕೊಬೇಕಿತ್ತು. ಹೊಸ ಹೊಸದನ್ನ ನೀವು ಅಳವಡಿಸ್ಕೊಂಡಿದ್ದೀರಾ ಅಂಡ್ ಆ ಪರ್ಸನ್ನ ಮರಿತಾ ಬಂದಿದ್ದೀರಾ ಇಲ್ಲಿ. ಈವನ್ ಈಗ್ಲೂ ನಿಮ್ಗೆ ಆ ಪರ್ಸನ್ ನೆನ್ಪಿದ್ದಾರೆ, ಬಟ್ ಸ್ಟಿಲ್ ನಿಮ್ಗೆ ಒಂದು ಪ್ರೌಡ್ ಫೀಲ್ ಇದೆ, because ನೀವೇ ಬ್ರೇಕ್ ಮಾಡಿದ್ದೀರಾ ಇಲ್ಲಿ. ಆ ಪರ್ಸನ್ ನಿಮ್ಗೆ ಕ್ಲಾರಿಟಿನೂ ಕೊಡ್ತಿರ್ಲಿಲ್ಲ, ಕನ್ಫ್ಯೂಷನ್ ಅಲ್ಲಿ ಇಟ್ಟಿದ್ರು ಆ ಪರ್ಸನ್ ನಿಮ್ಮನ್ನ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದಿರ. ಅವ್ರು ಏನಾದ್ರೂ ಒಂದ್ ರೀಸನ್ಸ್ ಹೇಳ್ತಿದ್ರು, ನೀವಾಗ ನೀವೇ ತುಂಬಾ ಸಲ ನೀವು ಕಾಂಟ್ಯಾಕ್ಟ್ ಸಹ ಮಾಡಿದೀರಾ ಕೆಲವರು. ಬಟ್ ಆ ಪರ್ಸನ್ ಏನೋ ಒಂದ್ ರೀಸನ್ ಕೊಟ್ಟು ಅದನ್ನ ಮುಂದಕ್ಕೆ ಹಾಕ್ತಾನೆ ಇದ್ರು. ನಿಮ್ಗೆ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಹೆಲ್ಪ್ಲೆಸ್ ಫೀಲ್ ಆಗ್ತಿದ್ರಿ ನೀವಾಗ. ಏನ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಆಗ ನೀವು ತುಂಬಾನೇ ಕಷ್ಟಪಟ್ಟಿದ್ದೀರಾ ಅದರಿಂದ ಹೊರಗಡೆ ಬರೋದಕ್ಕೆ. ಅಂಡ್ ಇಲ್ಲಿ ಕೆಲವರು ನಿಮ್ ಪರ್ಸನ್ನ ನೀವೇ ಡಿಲೀಟ್ ಸಹ ಮಾಡಿದೀರಾ, ನಿಮ್ ಲೈಫಿಂದ ಬ್ಲಾಕ್ ಮಾಡಿದೀರಾ ಕೆಲವರು. ಅಂಡ್ ಇನ್ ಕೆಲವರು ಕಾಂಟ್ಯಾಕ್ಟ್ ನಲ್ಲಿ ಇಟ್ಕೊಂಡು ಸಹ ನಿಮ್ಗೆ ನಿಮ್ ಸೆಲ್ಫ್ ಗ್ರೋತ್ ನ ತೋರ್ಸ್ಕೋಬೇಕು ಆ ಪರ್ಸನ್ಗೆ, ಅದು ತುಂಬಾ ಕಷ್ಟ ಇಲ್ಲಿ. ಅಂಡ್ ಆ ಪರ್ಸನ್ ನ ನೀವು ಬಿಟ್ಟು Move on ಆಗಿರೋದ್ನ ಸಹ ನೀವು ತೋರ್ಸ್ಕೊಂಡಿದ್ದೀರಾ. ನನ್ನ ಲೈಫಲ್ಲಿ ಆಲ್ರೆಡಿ ನನ್ಗೆ ಯಾವ ರೀತಿ ಬೇಕು ಆ ರೀತಿ ಪರ್ಸನ್ ಇದಾರೆ ನನ್ನ ಲೈಫಲ್ಲಿ ಅಂತ ಸಹ ನೀವು ತೋರ್ಸ್ಕೊಳ್ತಿದ್ದೀರಾ ಈಗ. Because ಇಲ್ಲಿ ಎಂಡಿಂಗ್ ಕಾರ್ಡ್ ಬಂದಿದೆ, the world ಬಂದಿದೆ. ಆಕ್ಚುಲಿ ಇಲ್ಲಿ ಯಾರೆಲ್ಲ ಇನ್ನೂ ವೇಟ್ ಮಾಡ್ತಿದ್ದೀರಾ, ನಿಮಗೆ ಪೇಷನ್ಸ್ ಇದೆ, ಓಕೆ ನಾನು ವೇಟ್ ಮಾಡ್ತೀನಿ, ಇನ್ನೂ ವೇಟ್ ಮಾಡ್ತೀನಿ ಆ ಪರ್ಸನ್ಗೆ ಅನ್ನೋರು ನೀವು ವೇಟ್ ಮಾಡ್ಬೋದು. ಅಥವಾ ನಿಮ್ ಲೈಫ್ ನಿಮ್ಗೆ ಇಂಪಾರ್ಟೆಂಟ್ ಇದೆ, ನನ್ನ ಕೈಲಿ ಹಿಂಗ್ ವೇಟ್ ಮಾಡಕ್ ಆಗಲ್ಲ ಅನ್ನೋರು ನೀವು Move on ಆಗ್ಬೋದು. Because ಇಲ್ಲಿ ಎಂಡ್ ಎಂಡಿಂಗ್ ಬಂದಿದೆ ಇಲ್ಲಿ. ಆ ಪರ್ಸನ್ ಬಂದ್ರೂ ಬರ್ಬೋದು, ಅಥವಾ ನೋ ಬಂದಿಲ್ಲ ಅಂದ್ರೂ ಬರಲ್ಲ, ಬರ್ಲಿಲ್ಲ ಅಂದ್ರೂ ಬರಲ್ಲ ಅನ್ನೋ ರೀತಿ, ಬಂದ್ರೂ ಬರ್ಬೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋ ರೀತಿ, ಓಕೆನಾ? ಬಟ್ ಇಲ್ಲಿ ಕೆಲವ್ರು ತುಂಬಾ ಜನ ಅಂತೂ ನಿಮ್ ಲೈಫಲ್ಲಿ ನೀವು Move on ಆಗ್ ಆಗ್ ಆಗ್ಬಿಟ್ಟಿದ್ದೀರಾ ಆಲ್ರೆಡಿ. ನಿಮಗೆ ಏನ್ ಬೇಕೋ ಅದನ್ನ ನೀವು ಪಡ್ಕೊಂಡು ಪಡ್ಕೊಂಡಿದ್ದೀರಾ, ಎಂಡಿಂಗ್ ಆಗಿದೆ.
ನಿಮಗೆ ಅನ್ನಿಸ್ತಿತ್ತು ಆ ಪರ್ಸನ್ ಇರೋವರೆಗೂ ಅವ್ರು ಕ್ಲಾರಿಟಿ ಕೊಡೋದಿಲ್ಲ, ಅವ್ರ ಈ ಕಡೆ ಬ್ರೇಕಪ್ಪು ಮಾಡೋದಿಲ್ಲ, ಈ ಕಡೆ ಕ್ಲಾರಿಟಿನೂ ಕೊಡೋದಿಲ್ಲ, ನಾವು ಒಂದೂ ಆಗೋದಿಲ್ಲ ಅಂತ. ಸೊ ನೀವು ತುಂಬಾ ವರ್ಷದಿಂದ ನೋಡ್ಕೊಂಡ್ ಬಂದು ನೀವೇ ಎಂಡಿಂಗ್ ಕೊಟ್ಟು ನಿಮ್ ಲೈಫಲ್ಲಿ ನೀವೇ Move on ಆಗಿದ್ದೀರಾ. ನಿಮ್ ಲೈಫ್ ಕಡೆ ನೀವು ತುಂಬಾ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ನಿಮ್ ಲೈಫ್ನ ನೀವು ತುಂಬಾ ಚೆನ್ನಾಗಿ ಗ್ರೋತ್ ಸಹ ಮಾಡ್ಕೊಂಡಿದ್ದೀರಾ. ನಿಮಗ್ ಗೊತ್ತಿದೆ ಆ ಪರ್ಸನ್ ಒಂದಲ್ಲ ಒಂದಿನ ಸಾರಿ ಆದ್ರೂ ಕೇಳ್ಕೊಂಡ್ ಬರ್ತಾರೆ, ನೀವು ಅದಕ್ ವೇಟ್ ಮಾಡ್ತಿದ್ದೀರಾ. ಅವ್ರ ಅಪೊಲ ಅಪೊಲಜಿ ಮಾಡ್ಲಿ ಅನ್ನೋದಕ್ಕೆ ನೀವು ವೇಟ್ ಮಾಡ್ತಿದ್ದೀರಾ. ಅಂಡ್ ಆ ಆ ಟೈಮಲ್ಲಿ ಬಂದಾಗ ನೀ ನೀವ್ ನೀವೇ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನಿಮ್ ಲೈಫಲ್ಲಿ ಆಲ್ರೆಡಿ. ಆ ಟೈಮಲ್ಲಿ ಬಂದಾಗ ನೀವು ಕೂಲ್ ಆಗೇನೆ ನೀವು ಮಾತಾಡ್ತೀರಾ ಕೆಲವರು. ಅಂಡ್ ನಿಮ್ ಲೈಫಲ್ಲಿ ಎಲ್ಲ ಪಾಸಿಟಿವ್ ವೇನಲ್ಲಿ ನಡೀತಿದೆ ನಡೀತಿದೆ ನಿಮ್ಮ ಹತ್ರ ನನ್ ಬ್ರೇಕಪ್ ಆದ್ಮೇಲೆ ನನ್ನ ಲೈಫ್ ತುಂಬಾ ಚೆನ್ನಾಗಿದೆ ಅನ್ನೋ ರೀತಿ ಸಹ ನೀವು ತೋರ್ಸ್ಕೊಳ್ತೀರಾ. ಈವನ್ ಆ ಪರ್ಸನ್ಗೆ ಈಗ ನೀವು ಯಾರಿಗೋಸ್ಕರ ಕೆಲವ್ರು ವೇಟ್ ಮಾಡ್ತಿದ್ದೀರಲ್ಲ, ಆ ಪರ್ಸನ್ಗೆ ಫೀಲಿಂಗ್ಸ್ ಅನ್ನೋದಿದೆ, ಬಟ್ ಅವರಿಗೆ ಬರೋದಕ್ ಆಗ್ತಿಲ್ಲ. ಅಂಡ್ ಅವರು ಬೇರೆಯವ್ರ ಕೈವಶದಲ್ಲಿ ಇದ್ದಾರೆ, ಈಗ ಬೇರೆಯವರು ಅವ್ರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ, ನಿಮ್ಮ ಹತ್ರ ಬರೋದಕ್ಕೆ ಬಿಡ್ತಿಲ್ಲ. ಮೇ ಬಿ ಇದು ಕೆಲವ್ರಿಗೆ ಗೊತ್ತಿದೆ ಅವ್ರ ಲೈಫಲ್ಲಿ ಯಾರಿದ್ದಾರೆ ಏನು. ಇನ್ನು ಕೆಲವರು ವ್ಯೂವರ್ಸ್ ಏನ ಹೆಂಗೆ ಅಂತಂದ್ರೆ ಆ ಪರ್ಸನ್ ಲೈಫಲ್ಲಿ ಆಲ್ರೆಡಿ ಫಸ್ಟೇ ಒಬ್ರಿದ್ರು, ಅದು ಗೊತ್ತಿದ್ರು ನೀವು ಆ ಪರ್ಸನ್ಗೆ ವೇಟ್ ಮಾಡ್ತಾನೆ ಇದ್ದೀರಾ, ಅವ್ರು ಅವ್ರನ್ನ ಬಿಟ್ಟು ಬರ್ತಾರೆ, ಅವ್ರು ಅವ್ರನ್ನ ಬಿಟ್ಟು ಬರ್ತಾರೆ ಅಂತ. ಇಲ್ಲಿ ಆ ತರ ಮಿಸ್ಟೇಕ್ ಮಾಡ್ಕೊಂಡು ವೇಟ್ ಮಾಡ್ತಿರೋರೇ ಜಾಸ್ತಿ. ಸ್ಟಿಲ್ ಆ ಪರ್ಸನ್ ನಿಮ್ಗೆ ಒಂದು ಕಮಿಟ್ಮೆಂಟ್ ಕೊಟ್ಟಿಲ್ಲ, ಒಂದು ಕಮ್ಯುನಿಕೇಶನ್ ಇಲ್ಲ, ಒಂದು ಕಾಂಟ್ಯಾಕ್ಟ್ ಇಲ್ಲ. ಯಾವಾಗ್ಲೋ ಕಾಲ್ ಮಾಡ್ತಾರೆ, ಇಲ್ಲಿ ಲೆಸ್ ಕಾಂಟ್ಯಾಕ್ಟ್ ಇರೋರ್ದು ಅಂದ್ರೆ ಯಾವಾಗ್ಲೋ ಕಾಲ್ ಮಾಡ್ತಾರೆ, ಯಾವಾಗ್ಲೋ ಮೆಸೇಜ್ ಮಾಡ್ತಾರೆ ಅಂತಂದ್ರೆ ಆ ಪರ್ಸನ್ ಲೈಫಲ್ಲಿ ನೀವು ಬರೋಕ್ಕೂ ಬರೋಕ್ಕೂ ಮುಂಚೆನೆ ಯಾರೋ ಒಂದು ವ್ಯಕ್ತಿ ಇದ್ರು, ಅದು ನಿಮಗ್ ಗೊತ್ತಿದೆ, ಆ ಪರ್ಸನ್ ಜೆನ್ಯೂನ್ ಆಗಿ ಹೇಳಿದ್ದಾರೆ ನಿಮ್ಗೆ. ಬಟ್ ಸ್ಟಿಲ್ ನೀವು ಅದನ್ನ ಇಗ್ನೋರ್ ಮಾಡ್ಕೊಂಡಿದ್ದೀರಾ, ಇಲ್ಲ ಇವ್ರು ಬರ್ತಾರೆ, ಇಲ್ಲ ಇವ್ರು ಬರ್ತಾರೆ ಅಂತ. ಆಕ್ಚುಲ್ ಆಗಿ ಇಲ್ಲಿ ಹೆಂಗ್ ಬಂದಿದೆ ಅಂತಂದ್ರೆ, ಈ ಪರ್ಸನ್ ಇದಾರಲ್ಲ, ನೀವು ಒಪ್ಕೊಂಡ್ ವೇಟ್ ಮಾಡ್ತಿದ್ದೀರಲ್ಲ, ಆ ಪರ್ಸನ್ ಯಾವಾಗ್ಲೋ ನಿಮ್ಗೆ ಪ್ರಪೋಸ್ ಮಾಡಿರ್ತಾರೆ ಅಂಡ್ ನೀವಾಗ ಒಪ್ಕೊಂಡಿರೋದಿಲ್ಲ. ಅಂಡ್ ಅಗೇನ್ ಎಷ್ಟೋ ವರ್ಷ ಆದ್ಮೇಲೆ ನೀವು ಅವ್ರ ಲೈಫಿಗೆ ಹೋಗಿರ್ತೀರಾ. ಆ ಮಿಡಲ್ ಸ್ಟೇಜ್ ಅಲ್ಲಿ ಅವ್ರು ಯಾರನ್ನೋ ಇಷ್ಟಪಟ್ಟಿರ್ತಾರೆ, ಅವ್ರಿಬ್ರು ಚೆನ್ನಾಗಿರ್ತಾರೆ. ಬಟ್ ನೀವು ಅಪ್ರೋಚ್ ಮಾಡಿದಾಗ ಆ ಪರ್ಸನ್ಗೆ ನಿಮ್ಮನ್ನ ಬಿಟ್ಕೊಡಕ್ ಇಷ್ಟ ಇಲ್ದಿರ ಒಪ್ಕೊಂಡಿರ್ತಾರೆ. ಇದು ಕೆಲವ್ರಿಗೆ, ಕೆಲವ್ರ ಸಿಚುವೇಶನ್ಗೆ, ಎಲ್ರಿಗೂ ಅಲ್ಲ, ಓಕೆನಾ? ನಿಮ್ ಸಿಚುವೇಶನ್ಗೆ ಇದು ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಓಕೆ, ಅಂಡ್ ಆ ರೀತಿ ಆದಾಗ ನಿಮ್ಮನ್ನ ನಿಮ್ಮ ಅಪ್ರೋಚ್ನ ಇವರು ಬೇಡ ಅನ್ನಕ್ ಆಗ್ದಿಲ್ದಿರ ಆಗ ಧೈರ್ಯ ಸಾಕಾಗಿಲ್ಲ ಅವ್ರಿಗೆ ಹೇಳೋದಿಕ್ಕೆ. ಸೊ ಆ ಟೈಮಲ್ಲಿ ನಿಮ್ಮನ್ನ ಒಪ್ಕೊಳ್ತಾರೆ. ಆಮೇಲೆ ಜೆನ್ಯೂನ್ ಆಗಿ ನಿಮ್ಗೆ ಅರ್ಥ ಮಾಡಿಸ್ತಾರೆ ಆ ಪರ್ಸನ್, ಈ ರೀತಿ ಇದೆ ಹೀಗಿದೆ ಅಂತ. ನೀವು ಅದನ್ನೇ ನಂಬ್ಕೊಂಡು ನೀವು ತುಂಬಾ ವರ್ಷ ನೀವು ವೇಟ್ ಮಾಡಿದೀರಾ. ನಿಮ್ಗೆ ಆ ಪರ್ಸನ್ ಸ್ಟಾರ್ಟಿಂಗ್ ಇಂದಾನು ಇಲ್ಲಿವರೆಗೂ ಲೆಸ್ ಕಾಂಟ್ಯಾಕ್ಟ್ ಅಲ್ಲೇ ಬಂದಿದೆ ಇದು ರಿಲೇಶನ್ಶಿಪ್. ಸೊ ನೀವು ಆ ಟೈಮಿಂದಾನು ನೀವು ಪ್ರೇಯರ್ ಮಾಡ್ತಾನೆ ಇದ್ದೀರಾ, ಇನ್ನೂ ವೇಟ್ ಮಾಡ್ತಾನೆ ಇದ್ದೀರಾ. ಇನ್ ಕೆಲವ್ರಿಗೆ ರಿಯಲೈಸೇಷನ್ ಆಗಿದೆ, ಅವ್ರ ಲೈಫಲ್ಲಿ ಅವರು Move on ಆಗಿದ್ದಾರೆ. ಇನ್ ಕೆಲವರು ಇನ್ನೂ ವೇಟ್ ಮಾಡ್ತಿದ್ದೀರಾ. ನೋ, ಆ ಪರ್ಸನ್ ಬರೋ ಚಾನ್ಸಸ್ ತುಂಬಾ ಕಮ್ಮಿ ಇದೆ. ಬಟ್ ಒನ್ ಡೇ ಅವರು ಬರ್ತಾರೆ ಆಸ್ ಎ ಫ್ರೆಂಡ್ ಆಗಿನೋ ಅಥವಾ ಒಂದು ಏನೋ ಒಂದು ಮಾತಾಡ್ಸೋ ತರನೋ ಆ ರೀತಿ ಆ ಕಮ್ಯುನಿಕೇಶನ್ ಅನ್ನೋದು ಆಗ್ಬೋದೇ ಹೊರ್ತು ಅವರು ಡೀಪಾಗಿ ಮುಂಚೆ ಇರೋ ಪ್ರೀತಿ ರೀತಿ ಅಥವಾ ಮುಂಚೆ ನಿಮ್ಮ ಹತ್ರ ಪ್ರೀತಿ ಇ- ಇದ್ದಾಗ ಅವ್ರು ಮಾತಾಡ್ತಿರೋ ರೀತಿ ಎಲ್ಲ ಚೇಂಜ್ ಆಗಿರುತ್ತೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಈ ರೀಡಿಂಗ್ಗೆ ಗೈಡೆನ್ಸ್ ಕೊಡಿ ಪ್ಲೀಸ್. ಸಿ, ಇಲ್ಲಿ ಆ ಪರ್ಸನ್ ಸಪೋಸ್ ಬಂದ್ರು ಅಂತಂದ್ರೆ ಖಂಡಿತ ಯಾರು ತಿಳ್ಕೊಳ್ದಿರಾ ಅವ್ರ ಕಡೆ ಹೋಗ್ಬೇಡಿ, ಓಕೆನಾ? ಬರೋ ಚಾನ್ಸಸ್ ಇದೆ, ಕೆಲವರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಫಸ್ಟ್ ತಿಳ್ಕೊಳ್ಳಿ ಅವ್ರ ಬಗ್ಗೆ. Because ಅವ್ರು ಬಂದ್ಬಿಟ್ರು ಅನ್ನೋ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ನೀವು ಅವ್ರು ಮಾಡಿರೋದ್ನೆಲ್ಲ ಮರ್ತ್ಬಿಟ್ಟು ನೀವು ನಿಮ್ಮನ್ನ ನೀವು ಸರೆಂಡರ್ ಮಾಡಬೇಡಿ. Because again ನಿಮ್ಗೆ ಹರ್ಟ್ ಆಗೋ ಚಾನ್ಸಸ್ ಇದೆ. ಇಲ್ಲಿ ಯಾರು ತುಂಬಾ ವೇಟ್ ಮಾಡ್ತಿದ್ದೀರಾ, ಓಕೆನಾ? ನಿಮ್ಗೆ ಅನ್ಸುತ್ತೆ ನ್ಯೂ ಬಿಗಿನಿಂಗ್ ಆಗ್ತಿದೆ, ನನ್ನ ಪರ್ಸನ್ ಬಂದ್ಬಿಟ್ರು ನನ್ನ ಕಡೆ, ಇನ್ಮೇಲೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಅಂಡ್ ಇದು ಬರ್ ಸಪೋಸ್ ಅವ್ರು ಬಂದ್ರು ಅಂದ್ರೆ ಅದು ಜಾಸ್ತಿ ದಿನ ಇರೋದಿಲ್ಲ. ಅಗೇನ್ ಆ ಪರ್ಸನ್ ಇದನ್ನ ಕಮ್ಯುನಿಕೇಶನ್ ಮತ್ತೆ ನೋ ಕಾಂಟ್ಯಾಕ್ಟ್ಗೆ ತರ್ತಾರೆ. ಇದು ನಿಮ್ ಊಹೆನಲ್ಲಿ ಬದುಕಬೇಡಿ, ಕ್ವಶನ್ಸ್ ಮಾಡಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಸಪೋಸ್ ಆ ಪರ್ಸನ್ ಬಂದ್ರು ನಿಮ್ ಲೈಫ್ಗೆ ನೀವು ಬೇಕು ಅನ್ನೋ ರೀತಿನೋ ಅಥವಾ ಒಂದ್ ಫ್ರೆಂಡ್ ಆಗಿನೋ ಏನೋ ಮಾತಾಡ್ಸಿದ್ರು ಅಂತಂದ್ರೆ ಫಸ್ಟ್ ತಿಳ್ಕೊಳ್ಳಿ ಆ ಪರ್ಸನ್ ಬಗ್ಗೆ. ಅಂಡ್ then next ನೀವು ಸ್ಟೆಪ್ ಹಾಕಿ. Because ಇಲ್ಲಿ ಗೈಡೆನ್ಸ್ ಅಲ್ಲಿ ಆಕ್ಷನ್ಸ್ ಅನ್ನೋದು ಬಂದಿಲ್ಲ ಆ ಪರ್ಸನ್ ಕಡೆಯಿಂದ. ಅಂಡ್ ಇಲ್ಲಿ ಅಗೇನ್ ಹರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಅವ್ರು ಯಾವಾಗ ಬೇಕಾದ್ರೂ ಮತ್ತೆ ಬಿಟ್ಟು ಹೋಗ್ಬೋದು. ಬರ್ಲಿಲ್ಲ ಅಂತಂದ್ರೆ ನಿಮ್ ಲೈಫ್ಗೆ ಏನಾದ್ರೂ ಇಂಪಾರ್ಟೆನ್ಸ್ ಇದೆ ಅಂತಂದ್ರೆ ನೀವು Move on ಆಗಿ ಒಳ್ಳೇದು. ನಿಮ್ ಲೈಫಿಗೆ ಏನ್ ಬೇಕೋ ಅದನ್ನ ನೀವು ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಓಪನ್ ಅಪ್ ಆಗಿ.
ನೀವು ಹ್ಯಾಪಿ ಆಗಿರ್ಬೋದು. ಆ ಪರ್ಸನ್ನೇ ಬೇಕು, ನಾನು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತೀನಿ, ಎಷ್ಟೇ ವರ್ಷ ಆಗ್ಲಿ ಅವರೇ ಬರ್ಲಿ ಅಂತಂದ್ರೆ ಅದು ತುಂಬಾ ಕಷ್ಟ ಇದೆ. ಓಕೆನಾ? ಒನ್ ಡೇ ಅವ್ರು ಬಂದ್ರೂನು ಆ ಪರ್ಸನ್ ಪ್ರೀತಿ ಪ್ರೀತಿ ಆಗ್ಲಿ ಅಥವಾ ನಿಮ್ ಒಂದು ಕಪಲ್ ಅನ್ನೋದು ಬರೋದಿಲ್ಲ ಇಲ್ಲಿ. ಬಂದ್ರು ಒಂದು ಫ್ರೆಂಡ್ ಆಗಿ ಅಥವಾ ಪರಿಚಯ ಇದ್ದಾರೆ ಅನ್ನೋ ರೀತಿ ಟರ್ನ್ ಆಗ್ಬಿಟ್ಟಿರ್ತಾರೆ ಅವರು. ಆ ರೀತಿ ಅವರು ಮಾತಾಡ್ತಾರೆ. ಅವ್ರಿಗೆ ನೆನ್ಪಿರುತ್ತೆ, ನೆನ್ಪಿದ್ರು ಅವ್ರು ಅವರು ತುಂಬಾ ಚೇಂಜ್ ಚೇಂಜ್ ಆಗ್ಬಿಟ್ಟಿರ್ತಾರೆ ನಿಮ್ಮ ಹತ್ರ ಬರೋಷ್ಟ್ರಲ್ಲಿ. ಸೊ ನಿಮ್ಗೆ ಗೈಡೆನ್ಸ್ ಏನು ಅಂತಂದ್ರೆ, ಅವ್ರು ನೆಕ್ಸ್ಟ್ ಅವ್ರು ಬಂದ್ರು ಅಂತಂದ್ರೆ ತಿಳ್ಕೊಳ್ದಿರಾ ನೀವು ಸ್ಟೆಪ್ ಹಾಕ್ಬೇಡಿ ಅವ್ರ ಸೈಡ್ ಅಂತ ಗೈಡೆನ್ಸ್ ಇದೆ. ಓಕೆನಾ ಗೈಸ್? ಇವತ್ತಿನ ರೀಡಿಂಗ್ ಇಷ್ಟೇ. ನಿಮ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಈ ರೀಡಿಂಗ್ ರೆಸೊನೇಟ್ ಆಗಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಆ್ಯಂಡ್ personal readings ಎಲ್ಲ ಯಾ ಯಾರಿಗೆ ಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ ಗೈಸ್. ಬಾಯ್.